Mini trip.
Hi all, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ವಿನುತಾ. ಇವತ್ತಿನ ಇನ್ನೊಂದು ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಇನ್ನು ಈ ಒಂದು ವ್ಲಾಗ್ ಬಂದು ನನ್ನ ಮಾರ್ನಿಂಗ್ ಟು ಆಫ್ಟರ್ನೂನ್ ರೊಟೀನ್ ಹೇಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸಿಕ್ಕಾಬಟ್ಟೆ ಕಷ್ಟ ಆ್ಯಕ್ಚುಲಿ, because ಬೆಳಗ್ಗೆ ಎದ್ದು ಭೈರವ್ನ ರೆಡಿ ಮಾಡೋಕ್ಕೆ ಕಷ್ಟ ಇರುತ್ತೆ. ಬಟ್ ಅದರಲ್ಲಿ ಸ್ವಲ್ಪ ವೀಡಿಯೋ ಶೂಟ್ ಮಾಡೋದು ಕೂಡ ಕಷ್ಟ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಹೇಗೋ ಟೈಮ್ ಮಾಡಿಕೊಂಡು ಇವತ್ತು ಮಾಡಿದ್ದೀನಿ. I hope ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಅರೌಂಡ್ ಸಿಕ್ಸ್ ಥರ್ಟಿ ಆಗ್ತಾ ಬರ್ತಾ ಇದೆ. ಆ್ಯಂಡ್ ಪಾಪುಗೆ ಹಾಲು ಕುಡಿಸ್ಬಿಟ್ಟು ಜೋಲಿಗೆ ಹಾಕಿದ್ದೀನಿ. ಯೂಶಲಿ ಬೆಡ್ ಮೇಲೆ ಹಾಕಿದ್ರೆ ಮತ್ತೆ ಅವನಿಗೆ ಸಮಾಧಾನ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ಬೆಳಗ್ಗೆ ಹಾಲು ಕುಡಿಸಿದಾಗ ನಾನು ಅವನಿಗೆ ಜೋಲಿಗೆ ಹಾಕ್ತೀನಿ. But throughout the night ಅವನು ನನ್ನ ಪಕ್ಕ ಬೆಡ್ ಮೇಲೆ ಮಲ್ಕೊಳ್ಳೋದಕ್ಕೆ ರೂಢಿ ಆಗಿಬಿಟ್ಟಿದ್ದಾನೆ. ನೈಟ್ ಅದು ಜೋಲಿಗೆ ಹಾಕಿಬಿಟ್ರೆ ಅವ್ನು ಮಲ್ಗೋದೇ ಇಲ್ಲ, ತೂಗ್ತಾನೆ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾನೆ. ಬಟ್ ಆದರೆ ಬೆಡ್ ಮೇಲೆ ಹಾಕಿದ್ರೆ ಆರಾಮಾಗಿ ನನ್ನ ಜೊತೆ ಮಲಗಿಬಿಡ್ತಾನೆ. ಇನ್ನು ಇವಾಗ ಹಾಲು ಕುಡಿಸ್ಬಿಟ್ಟು ಮಲಗಿಸ್ಬಿಟ್ರೆ ಅರೌಂಡ್ ಟೂ ಅವರ್ಸ್ ಆರಾಮಾಗಿ ರಿಲ್ಯಾಕ್ಸ್ಡಾಗಿ ಮಲ್ಕೊಳ್ತಾನೆ ನನ್ನ ಮುದ್ದು ಕಂದ. ಸೊ ಈ ಒಂದು ಟೈಮಲ್ಲಿ ನಾನು ಭೈರವ್ಗೆ ರೆಡಿ ಮಾಡೋದು, ಬ್ರೇಕ್ಫಾಸ್ಟ್ ಮಾಡೋದು ಸ್ಟಾರ್ಟ್ ಮಾಡಿಬಿಡ್ತೀನಿ. ಸ್ವಲ್ಪ ನಿದ್ದೆ ಇರಲಿಲ್ಲ ಹಿಂದಿನ ದಿವಸ ನೈಟು, ಸ್ವಲ್ಪ ಜಾಸ್ತಿ ಹೊತ್ತು ಎದ್ದಿದ್ದ. ಅವನ್ನ ಮಲಗಿಸೋ ಅಷ್ಟೊತ್ತಿಗೆ ನನಗೆ ನಿದ್ದೆ ಬಂದುಬಿಟ್ಟಿತ್ತು. ಆ್ಯಂಡ್ ಸಮ್ಹೌ ನಿದ್ದೆ ಇಲ್ಲಾಂದ್ರೂ ಮಧ್ಯಾಹ್ನ ನಿದ್ದೆ ಮಾಡ್ಕೊಳ್ಬೋದು ಅಂತ ಹೇಳಿ ಬೇಗ ಎದ್ದು ಭೈರವ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ ಭೈರವ್ ಸ್ಕೂಲಿಗೆ ಕಳಿಸೋ ಅಂಥದ್ದು. ಬಟ್ ಒಂದು ರೀತಿ ಒಳ್ಳೆಯದೇ ಅನಿಸುತ್ತೆ, ಬೇಗ ಎದ್ಬಿಟ್ಟು ಎಲ್ಲ ಮಾಡಿಬಿಡೋದ್ರಿಂದ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಮಧ್ಯಾಹ್ನದ ಹೊತ್ತು ರೆಸ್ಟ್ ಮಾಡ್ಬೋದು ಅಂತ ಹೇಳಿ ಬೆಳಗ್ಗೆ ಎಷ್ಟು ಕಷ್ಟ ಆದ್ರೂ ಬೆಳಗ್ಗೆ ಬೇಗ ಎದ್ಬಿಡ್ತೀನಿ.
Hi all, good morning, ಎಲ್ರಿಗೂ ನಮಸ್ಕಾರ. ಪಾಪುಗೆ ಹಾಲು ಕುಡಿಸಿ ಮಲಗಿಸಿದ್ದಾಗಿದೆ. ಆ್ಯಂಡ್ ಇವತ್ತು ಸ್ವಲ್ಪ ಕ್ವಿಕ್ಕಾಗಿರೋ ಬ್ರೇಕ್ಫಾಸ್ಟೇ ಹೇಳಿದ್ದಾನೆ ಭೈರವು. ಸೊ ಇವತ್ತು ಉಪ್ಮಾ ಮಾಡಮ್ಮ ಅಂತ ಹೇಳಿದ್ದಾನೆ. ಸೊ ಹಾಗಾಗಿ ಬೇಗನೆ ಮಾಡಿಬಿಡ್ಬೋದು. ಎಸ್, ಅವನ್ನ ಎಬ್ಬರಿಸ್ಬೇಕು. ಅದಕ್ಕೂ ಮುಂಚೆ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡಿಬಿಡ್ತೀನಿ, ಹಾಲು ಕಾಯಿಸೋದಕ್ಕೆಲ್ಲ ರೆಡಿ ಮಾಡಿಬಿಡ್ತೀನಿ. ಆ್ಯಂಡ್ ಅವ್ನ ಬಾಕ್ಸಿಗೆ ಇವತ್ತು ಸ್ವೀಟ್ ಕಾರ್ನ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬರೀ ಉಪ್ಮಾ ಮಧ್ಯಾಹ್ನ ಅಷ್ಟೊತ್ತಿಗೆ ಒಂಥರ ಆಗಿಬಿಟ್ಟಿರುತ್ತೆ. ಸೊ ಒಂದು ಸ್ವಲ್ಪ ಜೋಳ ಕೂಡ ಬೇಯಿಸ್ಬಿಟ್ಟು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. And very very good morning and ಇವತ್ತಿನ ಬ್ಯೂಟಿಫುಲ್ ಡೇ ಹಾಗೂ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತೀನಿ. ಆ್ಯಂಡ್ ಇನ್ನು ನೀವು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ. So have a nice day.
ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನನ್ನ ಫಸ್ಟ್ ಥಿಂಗ್ ಅಂತ ಹೇಳಿದ್ರೆ ನನ್ನ ಥೈರಾಯ್ಡ್ ಟ್ಯಾಬ್ಲೆಟ್ಸ್ನ ತೊಗೊಳ್ಳೋವಂಥದ್ದು. ಫಸ್ಟ್ ಥೈರಾಯ್ಡ್ ಟ್ಯಾಬ್ಲೆಟ್ಸ್ನ ತೊಗೊಂಡು ಆಮೇಲೆ ಫ್ರೆಶ್ ಅಪ್ ಆಗೋದಕ್ಕೆ ಹೋಗ್ಬಿಡ್ತೀನಿ, because ಇಲ್ಲಾಂದರೆ ಮರ್ತೇ ಬಿಡ್ತೀನಿ ಕೆಲಸ ಮಾಡ್ತಾ ಇರಬೇಕಾದಾಗ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಥಿಂಗ್ is first ಅಂತ ಥೈರಾಯ್ಡ್ ಟ್ಯಾಬ್ಲೆಟ್ಸ್ ತೊಗೊಳ್ತೀನಿ. ಇನ್ನೂ ಒಂದೇನು ಅಂತ ಹೇಳಿದ್ರೆ, ನಾವು ಥೈರಾಯ್ಡ್ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಯಾವ ಟೈಮಿಗೆ ತೊಗೋತಾ ಇದ್ದೀವೋ ಎವ್ರಿ ಡೇ ಸೇಮ್ ಟೈಮಿಗೆ ತೊಗೊಳ್ಬೇಕಾಗತ್ತೆ. ಸೊ ಟೈಮ್ನ ಡಿಫ್ರೆನ್ಷಿಯೇಟ್ ಮಾಡೋದ್ರಿಂದ ಕೂಡ ಕೆಲವೊಂದು ಸತಿ ಇಂಬ್ಯಾಲೆನ್ಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಡಾಕ್ಟರ್ ಇನ್ಸಿಸ್ಟ್ ಮಾಡುವಂಥದ್ದು ಬೆಳಗ್ಗೆ ಎದ್ದಿದ ತಕ್ಷಣ ನೀವು ತೊಗೊಳ್ಬೋದು. ಆ್ಯಂಡ್ ಖಾಲಿ ಹೊಟ್ಟೆಲೆ ಅಥವಾ ಊಟ ಮಾಡಾದ್ಮೇಲೆ ತೊಗೊಳ್ಬೇಕು ಅಂತ ಏನಿಲ್ಲ, ಬಟ್ ಯಾವ ಪರ್ಟಿಕ್ಯುಲರ್ ಟೈಮಿಗೆ ತೊಗೊಳ್ತಾ ಇದ್ದೀವಿ ನಾವು ಅದೇ ಟೈಮಿಗೆ ತೊಗೊಳ್ಬೇಕಾಗತ್ತೆ, ಅವಾಗಷ್ಟೇ ಅದು ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಫಸ್ಟು ನನ್ನ ಟ್ಯಾಬ್ಲೆಟ್ಸ್ನ ತೊಗೊಂಡು ಅದಾದಮೇಲೆ ಬ್ರಷಿಂಗು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಡ್ತೀನಿ. ಇನ್ನು ಥೈರಾಯ್ಡ್ ಟ್ಯಾಬ್ಲೆಟ್ಸ್ ಜೊತೆಗೆ ಕ್ಯಾಲ್ಶಿಯಂ ಮತ್ತು ಐರನ್ ಟ್ಯಾಬ್ಲೆಟ್ಸ್ ಕೂಡ ತೊಗೊಳ್ಬೇಕು. ಸೊ ಎರಡು ಸಪ್ಲಿಮೆಂಟ್ಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೇ ಬಿ ಬ್ಲಡ್ ಸರ್ಕ್ಯುಲೇಷನ್ಗಾಗಿರ್ಬೋದು ಅಥವಾ ನಮ್ಮ ಬಾಡಿ ರೀಜೆನ್ಯುವೇಟ್ ಆಗೋಕ್ಕಾಗಿರ್ಬೋದು ಡೆಲಿವರಿ ಆದಮೇಲಿಂದ. ಸೊ ಅದೆಲ್ಲನೂ ಒಂಥರ ಕಾಂಪ್ಯಾಕ್ಟ್ ಆಗುತ್ತೆ. ಸೊ ಆಲ್ಮೋಸ್ಟ್ ಕಂಪ್ಲೀಟ್ ತ್ರೀ ಮಂತ್ಸ್ಗೋಸ್ಕರ ಈ ಒಂದು ಐರನ್ ಆ್ಯಂಡ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ನ ತೊಗೊಳ್ಬೇಕಾಗತ್ತೆ. ಆ್ಯಂಡ್ ಎಸ್, ಬಿಸಿಲು ಕೂಡ ಬರೋದಕ್ಕೆ ಶುರುವಾಗಿದೆ. ಆ್ಯಂಡ್ ಪಾಪುಗೆ ಒಂಚೂರು ಬಿಸಿಲು ಬೀಳಲಿ ಅಂತ ಹೇಳಿ ನಾನು ಈ ಕಡೆ ಬಾಗಿಲನ್ನ ತೆಗಿತೀನಿ ಒಂದು ಸ್ವಲ್ಪ ಹೊತ್ತು. ಬಟ್ ಅವನಿಗೆ ಯಾವಾಗ ಬಿಸಿಲು ಬೀಳುತ್ತಲ್ಲ ಅವ್ನು ಎದ್ದು ಬಿಡ್ತಾನೆ, ಅದು ತುಂಬ ಬ್ರೈಟ್ನೆಸ್ ಅನಿಸ್ದಾಗ. ಸೊ ಅದಕ್ಕೆ ಅವ್ನು ಎದ್ಬಿಟ್ರೆ ಮತ್ತು ನನಗೇನು ಕೆಲಸ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಮತ್ತೆ ಕ್ಲೋಸ್ ಮಾಡಿ ಅವನ್ನ ಹಾಗೆ ಒಂಚೂರು ಜೋಲಿಗೆ ಹಾಕಿ ಮಲಗಿಸ್ಬಿಡ್ತೀನಿ. ಬೆಡ್ ಮೇಲೆ ಮಲಗಿಸ್ಬಿಟ್ರೆ ಅವನ್ನ ಮತ್ತೆ ಪುನಃ ಎತ್ಕೊಂಡು ಮಲಗಿಸ್ಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಬಟ್ ಜೋಲಿ ಅಂತಂದರೆ ಬೇಗ ಸ್ವಿಂಗ್ ಆಗಿ ಅವನ ಹಾಗೆ ಮಲಗಿಬಿಡ್ತಾನೆ. ಸೊ ಹಾಗಾಗಿ ಜೋಲಿ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಒಂಥರ ಬೆಚ್ಚಗೂ ಇರುತ್ತೆ ಅವನಿಗೆ. ಸೊ ಹಾಗಾಗಿ ಬೇಗ ನಿದ್ದೆ ಮಾಡ್ತಾನೆ. ಬಟ್ ತುಂಬ ಹೊತ್ತಿಲ್ಲಿ ಮಲಗಲ್ಲ, ಅವನಿಗೆ ಸೆಕೆ ಆಗುತ್ತೋ ಏನೋ, ಸೊ ಒಂಥರ ತುಂಬ ಇರಿಟೇಟ್ ಮಾಡಿಕೊಂಡು ಎದ್ಬಿಡ್ತಾನೆ. ಕೆಳಗಡೆ ಮಲಗಿಸಿದ್ರೆ ಆರಾಮಾಗಿ ಮಲ್ಕೊಳ್ತಾನೆ. ಬಟ್ ತುಂಬ ಜನ ಹೇಳ್ತಾರೆ ಮಕ್ಕಳನ್ನ ಮೂರು ತಿಂಗಳ ತನಕ ಸ್ವೇಡಲ್ ಮಾಡಿ ಮಲಗಿಸ್ಬೇಕು ಅಂತ ಹೇಳಿ. ಬಟ್ ಇವನಿಗೆ ಆ ಥರ ಸ್ವೇಡಲ್ ಮಾಡಿ ಮಲಗಿಸ ಮಲಗಿಸಿದ್ದೇ ಇಲ್ಲ ನಾನು ಒಂದು ದಿವಸನೂ. ಇದೇ ರೀತಿ ಆರಾಮಾಗಿ ಹಾಲು ಕುಡ್ದ್ಬಿಟ್ಟು ಬೆಡ್ ಮೇಲೆ ಹಾಗೆ ಮಲಗಿಬಿಡ್ತಾ ಇದ್ದ. ಸೊ ಹಾಗೆ ಮಲಗ್ದಾದ್ಮೇಲೆ ನನ್ನ ಕೆಲಸ ಎಲ್ಲ ಶುರುವಾಗುತ್ತೆ. ಬಟ್ ಇದನ್ನೆಲ್ಲ ಸೈಲೆಂಟಾಗೇ ಮಾಡ್ಕೋತಾ ಇರ್ತೀನಿ. ಒಂಚೂರು ಜಾಸ್ತಿ ಸೌಂಡ್ ಆದರೂ ಕೂಡ ಎದ್ದು ಬಿಡ್ತಾನೆ. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಬಂದಾಯಿತು. ಭೈರವ್ಗೆ ಇವತ್ತು ಬಾಕ್ಸ್ಗೆ ನಾನು ಉಪ್ಮಾ ಮಾಡಿ ಆ್ಯಂಡ್ ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ಕೂಡ ಹಾಕೋಣ ಅಂತ ಅಂದ್ಕೊಂಡೆ, because ಬರೀ ಉಪ್ಮಾ ತಿನ್ನೋದಕ್ಕೆ ಬೋರ್ ಆಗುತ್ತೆ ಅಂತ ಹೇಳಿ. ಯೂಶ್ವಲಿ ನಾನು ಅವನ್ನ ಬಾಕ್ಸ್ನ ಒಂದು ಸ್ವಲ್ಪ ವೆರೈಟೀಸ್ ಇಡ್ತೀನಿ. ಮಕ್ಕಳಂದ್ರೆ ನಿಮಗೆ ಗೊತ್ತಲ್ಲ, ಅವ್ರಿಗೆ ತಿನ್ನೋದಕ್ಕೆ ತುಂಬ ಫಝಿ ಮಾಡ್ತಾರೆ. ಆ್ಯಂಡ್ ಭೈರವ್ ತುಂಬ ಫಝಿ ಈಟರ್ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ಅಂತಂದರೆ ಇಷ್ಟಪಟ್ಟು ತಿಂತಾನೆ, ಇಲ್ಲ ಅಂತಂದರೆ ಬೇರೆ ವೆರೈಟೀಸ್ ಮಾಡಿದಾಗ ನನಗೆ ಹೊಟ್ಟೆ ಹಶ್ವಿರಲಿಲ್ಲ, ನಾನು ತಿನ್ನೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಹಾಗೆ ಬಿಟ್ಟು ಬಂದುಬಿಡ್ತಾನೆ. ಸೊ ಒಂದು ಸ್ವಲ್ಪ ಎರಡು ಮೂರು ವೆರೈಟೀಸ್ ಕೊಟ್ಟಾಗ ಅವ್ನು ಟೇಸ್ಟ್ ಮಾಡಲಿಕ್ಕಾದರೂ ಒಂದು ಚೂರು ಚೂರು ತಿಂತಾನೆ ಅಂತ ಹೇಳಿ ಸ್ವಲ್ಪ ವೆರೈಟೀಸ್ನ ಅವನಿಗೆ ಜಾಸ್ತಿನೇ ಹಾಕ್ತೀನಿ. ಸೊ ಅದಕ್ಕೆ ಇವತ್ತು ಉಪ್ಮಾ ಮಾಡಿ ಕುಕುಂಬರ್ ಅದ್ರ ಜೊತೆಗೆ ಸ್ವೀಟ್ ಕಾರ್ನ್ ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಗ ಬೇಗ ಮಾಡಬೇಕು ಕೆಲಸನ. ಸೊ ಫಸ್ಟ್ ಎದ್ದ ತಕ್ಷಣ ಹಾಲು ಕಾಯಕ್ಕೆ ಇಟ್ಬಿಡ್ತೀನಿ, ಸೊ that coffee ಮಾಡಬೇಕು ಅಥವಾ ಭೈರವ್ಗೆ ಹಾಲು ಕೊಡಬೇಕು ಅಂತ ಅಂದಾಗ ಈಸಿ ಆಗುತ್ತೆ ಅಂತ ಹೇಳಿ ಒಂದು ಕಡೆ ಹಾಲು ಕಾಯಕ್ಕೆ ಇಟ್ಬಿಟ್ಟು ಬೇಕಾಗಿರುವಂಥ ಎಲ್ಲ ತರಕಾರಿಗಳನ್ನ ಹೆಚ್ಕೊಳ್ತೀನಿ. ಇನ್ನು ಬೇಗ ತಿಂಡಿ ಎಲ್ಲ ಮಾಡಿಬಿಟ್ಟು ಮನೇನೂ ಸ್ವಲ್ಪ ಕ್ಲೀನ್ ಮಾಡಬೇಕು, because ಮತ್ತೆ ಹೆಲ್ಪರ್ ಬಂದಾಗ ಅಕಸ್ಮಾತ್ ಸೋಫಾ ಮೇಲೆ ದಿವಾನ ಮೇಲೆಲ್ಲ ಒದ್ರಿಲ್ಲ ಅಂತಂದರೆ ನೀಟಾಗಿ ಅನ್ಸೋದೇ ಇಲ್ಲ. ಸೊ ಅವ್ರು ಬಂದ್ಬಿಟ್ಟು ಸುಮ್ಮನೆ ಬರೀ ಆ ಫ್ಲೋರ್ನ ಮಾತ್ರ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಮೇಲ್ಗಡೆ ಎಲ್ಲ ಹಾಗೆ ಧೂಳು ಧೂಳಿರುತ್ತೆ. ಹಾಗಾಗಿ ಪಾಪು ಬೆಡ್ ಆಗಿರ್ಬೋದು, ನಮ್ಮ ಮನೆಯವ್ರ ಬೆಡ್ಡು ಮತ್ತು ಸೋಫಾ ದಿವಾನ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದುಬಿಟ್ರೆ ಅವ್ರು ಗುಡ್ಸ್ಕೊಂಡು ಹೋದಾಗ ನೀಟ್ ಅಂತ ಅನಿಸುತ್ತೆ. ಇಲ್ಲಾಂದರೆ ಬರೀ ಕೆಳಗಡೆ ಗುಡ್ಸ್ಕೊಂಡು ಹೋಗಿರ್ತಾರೆ, ಮೇಲ್ಗಡೆ ಎಲ್ಲ ಹಾಗೆ ಹ್ಯಾಪೆಝರ್ಡ್ ಆಗಿರುತ್ತೆ. ಸೊ ಬೆಳಗ್ಗೆ ಹೊತ್ತಂತೂ ಎಷ್ಟು ಬೇಗ ಎದ್ರೂ ಟೈಮ್ ಸಾಲದೇ ಇಲ್ಲ ಅನಿಸುತ್ತೆ, ಎಷ್ಟು ಮಾಡ್ತಾಯಿದ್ರು ಕೆಲಸ ಇದ್ದೇ ಇರುತ್ತೆ. ಸೊ ಒಂದು ರೀತಿ ಬ್ಯುಸಿ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ದಿವಸ ಈ ಥರ ಇರುತ್ತೆ ರೊಟೀನ್. ಮತ್ತು ಅದಾದಮೇಲೆ ಭೈರವ್ಗೆ ಸ್ವಲ್ಪ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗುತ್ತೆ. ಬಟ್ ಆದರೆ ಸಮ್ಮರ್ ಕ್ಯಾಂಪಿಗೆ ಹಾಕಬೇಕಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ. ಇವಾಗ ನೈನ್ ಓ ಕ್ಲಾಕ್ಗೆ ಹೋಗ್ತಾನೆ, but summer camp ten o'clock ಹಂಗೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಒನ್ ಅವರ್ ಬಫರ್ ಟೈಮ್ ಸಿಕ್ಕಿದ್ರು ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಒಂದು ಸ್ವಲ್ಪ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಈ ಒಂದು ರೊಟೀನ್ ನನಗೆ ಮೋಸ್ಟ್ಲಿ ಫೋರ್ ಮಂತ್ಸ್ ಆದಮೇಲೆ ಇದು ಬೆಸ್ಟ್ ರೊಟೀನ್ ಅಂತ ಅನಿಸುತ್ತೆ. Because ನಾನು ಆಫೀಸ್ಗೆ ಹೋಗಬೇಕಾದಾಗ ಬೇಗ ಎದ್ದೇಳೋದು ರೂಢಿ ಮಾಡ್ಕೊಳ್ಳೇಬೇಕು. ಮತ್ತು ಇವಾಗಿಂದ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ರೆ ರೂಢಿ ಆಗ್ತಾನೆ, ಪಾಪು ಕೂಡ ಅದೇ ಒಂದು ರೊಟೀನ್ಗೆ ಸೆಟ್ ಆಗ್ತಾನೆ. ಸೊ ಹಾಗಾಗಿ ಇದೊಂಥರ throughout the day routine ಅಥವಾ for a long time routine ಅಂದಿಂಗೆ ಇರುತ್ತೆ ಅಂತ ಹೇಳ್ಬೋದು. ಇನ್ನು ನನ್ನ ಲೇಟೆಸ್ಟ್ ವೀಡಿಯೋ ನೋಡಿ one of the viewer comment ಮಾಡಿದರು, ನೀವು ಬಾಯ್ ಬೇಬಿ ಅಥವಾ ಗರ್ಲ್ ಬೇಬಿ ನೋಡ್ಕೊಳ್ತಾರಾ ಅಥವಾ ದೊಡ್ಡವರಾದ್ಮೇಲೆ ಹೇಗೆ ನಾವು ಎಕ್ಸ್ಪೆಕ್ಟ್ ಮಾಡಬೇಕು ಮಕ್ಳ ಹತ್ರ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ ನಾನು. ಆ ವಿಡಿಯೋ ನೋಡಿ ಇನ್ನೊಬ್ಬರು ಕಮೆಂಟ್ ಮಾಡಿ ಕೇಳಿದ್ರಿ, ಕೆಲವೊಂದು ಸತಿ ನಾವು ಎಷ್ಟೇ ಸರಿ ಮಾಡ್ತಾಯಿದ್ರು ನಮ್ಮ ಸುತ್ತಮುತ್ತ ಇರುವಂಥ ಜನ ಅದಕ್ಕೆ ಟಾಂಟ್ ಮಾಡ್ತಾನೆ ಇರ್ತಾರೆ, ಮನಸ್ಸಿಗೆ ನೋವಾಗೋ ರೀತಿ ಮಾತಾಡ್ತಾನೆ ಇರ್ತಾರೆ. ಇದನ್ನು ಹೇಗೆ ಹ್ಯಾಂಡಲ್ ಮಾಡುವಂಥದ್ದು ಅಥವಾ ಇದನ್ನು ಹೇಗೆ ನಾವು ಮ್ಯಾನೇಜ್ ಮಾಡಬೇಕು ಅಂತ ಹೇಳಿ ಅಂತ ಹೇಳಿದ್ರಿ. ಇನ್ನು ಎಷ್ಟೋ ಸತಿ ನಮ್ಮ ತಪ್ಪೇ ಇರೋದಿಲ್ಲ, ಬಟ್ ಅದನ್ನು ನಮ್ಮ ತಪ್ಪು ಅಂತ ಹೇಳಿ ತುಂಬ ಬ್ಯಾಡ್ ರೀತಿಯಲ್ಲಿ ಬೇರೆಯವ್ರಿಗೆ ಬಿಂಬಿಸೋ ಅಂಥದ್ದು ಇದನ್ನು ಮಾಡ್ತಾನೆ ಇರ್ತಾರೆ. ಇದನ್ನು ನಾವು ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಕೇಳ್ತಾ ಇದ್ರಿ. ಸ್ಪೆಷಲಿ ಮದರ್ ಇನ್ ಲಾ ಆಗಿರ್ಬೋದು ಅಥವಾ ಫಾದರ್ ಇನ್ ಲಾ ಅಥವಾ ಇನ್ ಲಾಸ್ ಆಗಿರ್ಬೋದು, ಈ ರೀತಿಯಿಂದ ತುಂಬ ಜನ ಹೆಣ್ಮಕ್ಳಿಗೆ ಒಂದು ರೀತಿ ಬೇಜಾರಾಗೋ ರೀತಿ ಮಾತಾಡುವಂಥದ್ದಿರ್ಬೋದು ಅಥವಾ ಚುಚ್ಚು ಮಾತುಗಳಿರ್ಬೋದು. ಈ ರೀತಿ ಮಾತಂತೂ ತುಂಬ ಜನ ಹೆಣ್ಮಕ್ಳು ಫೇಸ್ ಮಾಡಿದ್ದೀರಾ ಅಂತ ಹೇಳ್ಬೋದು. ಇನ್ನು ಈಗಿನ ಜನ್ರೇಷನಲ್ಲಿ ಎರಡು ರೀತಿ ಜನ ಇರ್ತಾರೆ ಅಂತ ಹೇಳ್ಬೋದು. ಸ್ಪೆಷಲಿ ಒಬ್ಬರು ಯಾರು ಬರೋವಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ಕೊಂಡು ಮಾಡ್ತಾರೋ ಅದು ಒಂದು ರೀತಿ ಜನ ಆಗಿರ್ತಾರೆ. ಇನ್ನೊಬ್ಬರು ನೀವು ಎಷ್ಟೇ ಕರೆಕ್ಟಾಗಿ ಮಾಡಿದ್ರು, ನೀವು ಏನೇ ಸರಿ ಮಾಡ್ತಾಯಿದ್ರು ಅದರಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಅಥವಾ ಫ್ಲಾಸ್ನ ಹುಡುಕ್ತಾನೇ ಇರ್ತಾರೆ. ಇನ್ನು ಫಸ್ಟ್ ರೀತಿ ಸಿಕ್ಕಿದ್ರು ಅಂತ ಹೇಳಿದ್ರೆ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಬಟ್ ಸೆಕೆಂಡ್ ರೀತಿ ಸಿಕ್ಕಿದ್ರು ಅಂತ ಹೇಳಿದ್ರೆ ಅದು ತಪ್ಪು ಅಥವಾ ಅದು ಸರಿ ಇಲ್ಲ ಅಂತ ಅಲ್ಲ, ಅವ್ರಿಗೆ ನಮ್ಮನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ ಅಂತ ಅನಿಸುತ್ತೆ. Because ಪ್ರತಿಯೊಬ್ಬರಿಗೂ ಮನುಷ್ಯತ್ವ, ಮಾನವೀಯತೆ ಅನ್ನೋದು ಇದ್ದೇ ಇರುತ್ತೆ. ಬಟ್ ಅವ್ರಿಗೆ ನಾವು ಜಾಸ್ತಿ ಟೈಮ್ ಕೊಟ್ಟಿರಲ್ಲ ಅಥವಾ ನಾವೇನು ಅಂತ ಅವ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಇನ್ನೂ ಪ್ರಯತ್ನ ಪಟ್ಟಿರಲ್ಲ. ಸೊ ಹಾಗಾಗಿ ಅವ್ರು ಎಲ್ಲೋ ಒಂದು ಕಡೆ ನಾವು ಮಾಡೋದ್ರಲ್ಲಿ ಅಥವಾ ನಾವು ನಡ್ಕೊಳ್ಳೋ ರೀತಿನಲ್ಲಿ ಅವರು ತಪ್ಪನ್ನ ಕಾಣಿಸ್ಬೋದು ಅವ್ರಿಗೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಟೈಮ್ ಕೊಟ್ಟರೆ ಎಲ್ಲೋ ಒಂದು ಕಡೆ ಸಂಬಂಧಗಳು ಸರಿ ಹೋಗುತ್ತೆ, ಹಾಗೆ ಅವರು ಮಾತಾಡೋ ರೀತಿಗಳು ಕೂಡ ಚೇಂಜ್ ಆಗ್ಬೋದು ಅಂತ ಅನಿಸುತ್ತೆ. ಇನ್ನು ಕೆಲವೊಂದು ಸತಿ ನಾವು ಎಷ್ಟೇ ಸರಿ ಮಾಡ್ತಾಯಿದ್ರು, ನಾವು ಎಷ್ಟೇ ಕರೆಕ್ಟಾಗಿ ಮಾಡ್ತಾಯಿದ್ರು ಅವ್ರಿಗೆ ನಾವು ಒಪ್ಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು. ಬಟ್ ಕೆಲವೊಂದು ಸತಿ ಏನು ಅನಿಸುತ್ತೆ, ನಾವು ಮಾಡುವಂಥ ಪ್ರಯತ್ನ ನಾವು ಮಾಡ್ತಾ ಇರೋಣ, ಆನೆಸ್ಟಿಯಾಗಿ ನಮ್ಮ ಥಾಟ್ಸ್ನ ಇಡೋಣ, ಯಾವುದೇ ರೀತಿ ನಿಷ್ಕಲ್ಮಶವಾಗಿ ಪ್ರೀತಿ ಕೊಡ್ತಾ ಇರೋಣ. ಬಟ್ ಅದಕ್ಕೂ ಮೇಲೆ ಅವರು ಇಲ್ಲ ನೀನು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಹೇಳ್ತಾನೆ ಹೋದರು ಅಂತ ಅಂದರೆ ಕೆಲವೊಂದು ಸತಿ ಆ ಸಂದರ್ಭದಲ್ಲಿ ಅವ್ರನ್ನ ಇಗ್ನೋರ್ ಮಾಡ್ಲಿಕ್ಕೆ ಮಾಡಬೇಕಾಗತ್ತೆ. Because ಕೆಲವೊಂದು ಸತಿ ನಮ್ಮ ಜೀವನ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಾವು ಜೀವನ ಪೂರ್ತಿ ಬರೀ ಬೇರೆಯವ್ರನ್ನ ಒಳ್ಳೆಯದು ಅಂತ ಅನ್ಸ್ಕೊಳ್ಳೋಕ್ಕೆ ಅಥವಾ ಬೇರೆಯವ್ರ ಹತ್ರ ನಾವು ಸರಿ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಎಲ್ಲೋ ನಮ್ಮತನನ ನಾವು ಬಿಟ್ಕೊಡ್ತಾ ಇದ್ದೀವೇನೋ ಅಥವಾ ನಮ್ಮ ಖುಷಿನ ನಾವು ಕಳ್ಕೊತಾ ಇದ್ದೀವೇನೋ ಅಂತ ಅನಿಸೋ ಚಾನ್ಸಸ್ ಕೂಡ ಇರುತ್ತೆ. ಆದಷ್ಟು ಒಳ್ಳೆ ರೀತಿಯಲ್ಲಿ ಪ್ರಯತ್ನ ಪಡೋಣ. Because ಸಂಬಂಧ ಅನ್ನುವಂಥದ್ದು ಐದು ನಿಮಿಷ ಬಿಡಿಸ್ಕೊಂಡು ಹೋಗುವಂಥದ್ದು, ಬಟ್ ಆದರೆ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಬಹಳನೇ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಕೊಟ್ಟು ನೋಡೋಣ. ಟೈಮ್ ಕೊಟ್ಟು ಕೂಡ ಅದು ಬದಲಾಗ್ತಾ ಇಲ್ಲ ಅಂತಂದರೆ ಆ ಒಂದು ಸಂಬಂಧದಿಂದ ಸ್ವಲ್ಪ ದೂರ ಉಳಿಯೋದೇ ಬೆಟರ್ ಅಂತ ನನಗನ್ಸುತ್ತೆ. ಇನ್ನು ಯಾವುದೇ ಒಂದು ಪ್ರೀತಿ ಆಗಲಿ, ಯಾವುದೇ ಒಂದು ಸಂಬಂಧ ಆಗಲಿ ಫೋರ್ಸ್ಫುಲಿ ಯಾವುದನ್ನು ಇಟ್ಕೊಳ್ಳಿಕ್ಕೆ ಆಗೋದೇ ಇಲ್ಲ ಅಲ್ವಾ? ಸೊ ಪ್ರೀತಿಯಿಂದ ಇದ್ವಿ ಅಂದರೆ ಯಾವುದೇ ಒಂದು ಸಂಬಂಧ ಆಗಲಿ ಖುಷಿಯಾಗೇ ಇರುತ್ತೆ. ನಾವು ಏನೇ ತಪ್ಪು ಮಾಡಿದ್ರೂ ಅದು ಸರಿ ರೀತಿಯಲ್ಲೇ ಕಾಣಿಸ್ತಾ ಇರುತ್ತೆ. ಯಾಕೆ ಅಂದರೆ ಅಲ್ಲಿ ಪ್ರೀತಿ ಹೆಚ್ಚಾಗಿರುತ್ತೆ. ಹಾಗಾಗಿ ನೀನು ಮಾಡೋ ತಪ್ಪುಗಳು ಕೂಡ ಸರಿ ರೀತಿಯೇ ಕಾಣಿಸ್ತಾ ಇರುತ್ತೆ. ಯಾಕೆ ಅಂದರೆ ಒಂದು ಕಾಯಿನ್ಗೆ ಎರಡು ಮುಖ ಹೇಗಿರುತ್ತೋ ನಾವು ಮಾಡೋವಂಥ ತಪ್ಪುಗಳಲ್ಲೂ ಸರಿ ಕೂಡ ಅಷ್ಟೇ ಇರುತ್ತೆ. ಸೊ ನಮ್ಮನ್ನ ಪ್ರೀತಿಸೋರಾದರೆ ಎಲ್ಲ ಪಾಸಿಟಿವ್ನ ನೋಡ್ತಾ ಇರ್ತಾರೆ ಅದರಲ್ಲಿ. ಅದೇ ನಮ್ಮನ್ನ ದ್ವೇಷಿಸೋರು ಅಥವಾ ನಮ್ಮ ಬಗ್ಗೆ ಒಂಚೂರು ಪ್ರೀತಿ ಇಲ್ದಲ್ಲೇ ಇರೋ ಅಂಥವ್ರು ನಾವು ಮಾಡೋಂಥ ಸರಿನಲ್ಲೂ ಕೂಡ ಕೆಲವೊಂದು ಸತಿ ತಪ್ಪನ್ನ ಹುಡುಕ್ತಾರೆ. ಸೊ ಈ ಒಂದು ಟೈಮಲ್ಲಿ ಏನೂ ಮಾಡಲಿಕ್ಕಾಗಲ್ಲ, ನಾವು ಎಷ್ಟೇ ಸರಿ ಮಾಡ್ತಾ ಹೋದರೂ ಅವ್ರಿಗೆ ತಪ್ಪು ಕಾಣಿಸ್ತಾನೆ ಹೋಗ್ತಾ ಇರುತ್ತೆ. ಬಟ್ ಹಾಗಂತ ಅವರಿಗೆ ಕೆಟ್ಟದ್ದು ಮಾಡೋ ಅಂಥದ್ದಾಗಲಿ ಅಥವಾ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ನಮ್ಮನ್ನ ಇನ್ನೂ ತಪ್ಪು ತಪ್ಪು ಅನ್ನೋದಕ್ಕೆ ಶುರು ಮಾಡ್ತಾರೆ ಹೊರತು ಅಥವಾ ನಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವ್ರು ತಯಾರಾಗೇ ಇರೋದಿಲ್ಲ. ಸೊ ಹಾಗಾಗಿ ಅಂಥ ಟೈಮಲ್ಲಿ ನಾವು ಆದಷ್ಟು ಸರಿ ಮಾಡೋಣ.
ಇನ್ನು ಅವ್ರಿಗೆ ಬಿಟ್ಟುಬಿಡೋಣ, ನೀವು ಸರಿ ಅಂತನಾದರೂ ಅಂದ್ಕೊಳ್ಳಿ, ಇಲ್ಲ ಅಂತನಾದರೂ ಅಂದ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಡಬೇಕಾಗತ್ತೆ. ನಾವು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋದಷ್ಟು ಅದು ತಪ್ಪಾಗ್ತಾನೆ ಹೋಗ್ತಾ ಹೋಗುತ್ತೆ. ಇನ್ನು ಬಹಳಷ್ಟು ಸಂಬಂಧಗಳಲ್ಲಿ ಇದಾಗ್ತಾನೆ ಇರುತ್ತೆ. ಈಗೋ ಅನ್ನುವಂಥದ್ದು ಎಲ್ಲೋ ಒಬ್ರನ್ನೊಬ್ರು ಬಿಟ್ಕೊಡೋದಕ್ಕೆ ಬಿಡ್ತಾನೆ ಇರೋದಿಲ್ಲ. ಇಲ್ಲ ನಾನು ಸರಿ ನಾನು ಸರಿ ಅನ್ನುವಂಥದ್ದೇ ಹೆಚ್ಚಾಗಿರುತ್ತೆ. ಬಟ್ ಈ ಒಂದು ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತು ನೋಡಿದಾಗ, ಯೋಚನೆ ಮಾಡಿದಾಗ ಅನಿಸುತ್ತೆ ಅವ್ರು ಮಾಡ್ತಾ ಇರುವಂಥದ್ದು ಸರಿ ಅಂತ. ಎಲ್ಲೋ ಒಂದು ಕಡೆ ಆ ಸಿಚುವೇಶನ್ನಿಂದ ಅವರು ತಪ್ಪಾಗಿ ಕಾಣಿಸ್ತಾ ಇರ್ತಾರೆ ಹೊರತು ಬಟ್ ಅವರೇ ಕಂಪ್ಲೀಟಾಗಿ ತಪ್ಪು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಟೈಮ್ ಕೊಡಿ, ನಿಮ್ಮವರು ಅಂತ ನೋಡ್ಕೊಳ್ಳಿ. ಸೊ ಆವಾಗ ಎಲ್ಲನೂ ಸರಿ ಹೋಗುತ್ತೆ. ಆ್ಯಂಡ್ ಖುಷಿ ಖುಷಿಯಾಗಿ ಎಲ್ಲರೂ ಇದ್ದಾಗ ಪ್ರತಿಯೊಬ್ಬ ಜೀವಗಳಿಗೂ ಅಷ್ಟೇ ಖುಷಿಯಾಗುತ್ತೆ.
Hi, hello, good morning. Say good morning. Good morning everybody.
So yes, ಒಂದು one hour forty five minutes one ಅವರಲ್ಲಿ ಭೈರವ್ಗೆ ತಿಂಡಿ ಮಾಡಿ ಬಾಕ್ಸ್ ಪ್ಯಾಕ್ ಮಾಡಿ ಎಲ್ಲ ಮಾಡಿದ್ದಾಯಿತು. ಇನ್ನು ಉಪ್ಮಾ ಸ್ವಲ್ಪ ತೆಳ್ಳಗೆ ಮಾಡ್ತೀನಿ ನಾನು, ಭೈರವ್ಗೆ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ಅದನ್ನು ಕೂಡ ತಣ್ಣಗಾಗಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಜಾಸ್ತಿ ಇದ್ದರೆ ಭೈರವ್ ತಿನ್ನಲ್ಲ. ಸೊ ಹಾಗಾಗಿ ಅವನ್ನ ರೆಡಿ ಮಾಡಿಸೋಷ್ಟೊತ್ತಿಗೆ ಉಪ್ಮಾ ಕೂಡ ರೇ ತಣ್ಣಗಾಗಿರುತ್ತೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಭೈರವ್ಗೆ. ಇನ್ನು ಭೈರವ್ಗೆ ಫಸ್ಟ್ ಮಗು ಅನಿಸುತ್ತೆ ತು ಉಪ್ಪಿಟ್ಟು ನನಗೆ ಇಷ್ಟ ಅಂತ ಹೇಳಿ ತಿನ್ನುವಂಥದ್ದು, because ನನಗೆ ಉಪ್ಪಿಟ್ಟು ಅಂದರೆ ಇಷ್ಟನೇ ಆಗ್ತಾಯಿರಲ್ಲ. ಬಟ್ ಭೈರವ್ಗೆ ತುಂಬ ಕ್ವಿಕ್ಕಾಗಿ ಮಾಡಿಕೊಟ್ಬಿಟ್ರೆ ಬಿಸಿ ಬಿಸಿನಲ್ಲಿ ಬೆಚ್ಚ ಬೆಚ್ಚಗೆ ತಿನ್ಕೊಂಡು ಬಿಡ್ತಾನೆ. ಆ್ಯಂಡ್ ಭೈರವ್ಗೂ ರೆಡಿ ಮಾಡಿಸಿ ದೇವ್ರ ಪೂಜೆ ಮಾಡಿಸಿ ಡೈಲಿ ಇದೊಂದು ರುಟೀನ್ ಮಾಡಿಬಿಡ್ತೀನಿ. ಸೊ ಕೆಲವೊಂದು ಸತಿ ನನಗೆ ಸ್ನಾನ ಮಾಡ್ದಲೇ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಲಿಕ್ಕೆ ಎಲ್ಲ ಇಷ್ಟ ಆಗಲ್ಲ. ಯೂಶ್ವಲಿ ತಲೆ ಸ್ನಾನ ಮಾಡಿದಾಗಷ್ಟೇ ನಾನು ಮಾಡ್ತೀನಿ. So most of the days ನಾನು ಭೈರವ್ ಕೈಲೇ ಬೆಳಗ್ಗೆ ಸಂಜೆ ಪೂಜೆ ಮಾಡಿಸೋವಂಥದ್ದು. ಕೆಲವೊಂದು ಸತಿ ಅವನೇ ಮಾಡ್ತಾನೆ, ಅಮ್ಮ ನೀನು ಇವತ್ತು ನಂಗೆ ಪೂಜೆನೇ ಮಾಡಿಸಿಲ್ಲ ಅಲ್ವಾ ಅಂತ, ಲೇಟ್ ಆಗ್ತಿದೆ ಅಂತ ಎಷ್ಟೋ ಸತಿ ನಾನು ಸ್ಕಿಪ್ ಮಾಡಿಬಿಡ್ತೀನಿ. ಬಟ್ ಅವನು ಪ್ರತಿ ದಿವಸ ಪೂಜೆ ಮಾಡಿ ಹೋಗಬೇಕಂತ ಹೇಳಿ ಆ ರುಟೀನ ಸೆಟ್ ಮಾಡಿರೋದ್ರಿಂದ ಆರಾಮಾಗಿ ಅವನು ಪೂಜೆ ಮಾಡಿ ಆರಾಮಾಗಿ ಕೈ ಮುಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾನೆ.
ಮಿನಿ ಟ್ರಿಪ್ಗೆ ಹೋಗ್ತಾ ಇರೋ ಥರ ಪ್ಯಾಕ್ ಮಾಡ್ಬೇಕು ಇವ್ರಿಗೆ. ಚಿನ್ನಿ ಮೊಸರು ಇದೆ, ಓಪನ್ ಮಾಡಿಸ್ಕೊಂಡು ತಿನ್ನು, ಓಕೆ? ಹಾಂ, ಮೊಸರು ಇದೆ, ಕುಕುಂಬರು, ಕಾರ್ನು ಮತ್ತು ಉಪ್ಪಿಟ್ಟು. ಬರೀ ಕಾರ್ನ್ ಮಾತ್ರ ತಿನ್ಬಾರ್ದು, ಎಲ್ಲ ತಿನ್ಕೊಂಡು ಬರಬೇಕು. ಇಲ್ಲಾಂದ್ರೆ ಕಾರ್ನ್ ಹಾಕೋದೇ ಇಲ್ಲ ನಾನು ಇನ್ನೊಂದ್ಸತಿ.
ಅಪ್ಪ ನೋಡಲ್ಲ ಹೆಂಗ್ ಮಾಡ್ತೈತೆ.
ಹ್ಞೂ.
ಇನ್ನು ಭೈರವ್ಗೆ ತಮ್ಮನ್ನ ಬಿಟ್ಟು ಹೋಗೋದು ಅಂದ್ರೇ ಬೇಜಾರು. ಎಲ್ಲ ರೆಡಿ ಆದಮೇಲೆ ಅಪ್ಪ ಮಗ ಇಬ್ಬರು ಬಂದು ಪಾಪುನ ಮಾತಾಡಿಸ್ಕೊಂಡು ಮುತ್ತು ಕೊಟ್ಟು ಸರಿ ಹೋಗಿ ಬರ್ತೀವಿ ಅಂತ ಹೇಳಿನೇ ಹೋಗ್ತಾರೆ. ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ. ಅವರಿಬ್ಬರು ಬಂದಾಗ ಇವನು ಫುಲ್ಲು ಹೋ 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 ಅಂತ ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾನೆ. ಸೊ ಸಿಕ್ಕಾಪಟ್ಟೆ ಕ್ಯೂಟ್ ಅನಿಸುತ್ತೆ. ಭೈರವ್ ಇದ್ದಾಗ ಒಂದು ರೀತಿ ಕ್ಯೂಟ್ನೆಸ್, ಆ್ಯಂಡ್ ಪಾಪು ಬಂದಾದಮೇಲೆ ಅವನು ಪಾಪನ ನೋಡಿ ಪಾಪನ ಪ್ರೀತಿ ಮಾಡೋದನ್ನ ನೋಡೋಕ್ಕೆ ಒಂದು ರೀತಿ ಖುಷಿ ಅನಿಸುತ್ತೆ. ಸೊ ಸ್ಕೂಲಿಂದ ಬಂದಾದಮೇಲೂ ಅಷ್ಟೇ ಎಲ್ಲೂ ಇಲ್ಲ, ಬ್ಯಾಗ್ ಬಿಸಾಕಿ ಓಡ್ತಾ ಇರೋದೆ ಪಾಪು ತಮ್ಮ ಪಾಪು ನೋಡಬೇಕು ಅಂತ. ಇನ್ನು ಎಷ್ಟೋ ಸತಿ ಅಮ್ಮ ನಂಗೆ ಕೊಡು ನಾನು ಇಟ್ಕೊಡ್ತೀನಿ ಅಂತಾನೆ.
Is it heavy Chini? Wait till papa comes. ಇಷ್ಟು ಬೇಗ ಕಿರ್ಚಕ್ ಶುರು. ಅವನು ಗೊತ್ತಾಯ್ತು ಅಣ್ಣ ಸ್ಕೂಲ್ಗೆ ಹೋದ, ಈಗ ನೆಕ್ಸ್ಟ್ ನನ್ನ ಟೈಮು ಅಂತ. Okay, bye
ಇನ್ನು ನಮ್ಮ ಮನೆಯವರು ಭೈರವ್ನ ಬಿಟ್ಟು ಬಂದಾದಮೇಲೆ ಬ್ರೇಕ್ಫಾಸ್ಟ್ನ ಮಾಡ್ತಾರೆ. ಸೊ ಉಪ್ಪಿಟ್ಟು ಜೊತೆ ಕಾಫಿ ಒಂದು ಒಳ್ಳೆ ಕಾಂಬಿನೇಷನ್. ಉಪ್ಪಿಟ್ಟು ಜೊತೆ ಕಾಫಿ ಕುಡ್ಕೊಂಡು ಬ್ರೇಕ್ಫಾಸ್ಟ್ನ ಮಾಡ್ತಾರೆ. So almost around ten o'clock ಆಗಿಬಿಡುತ್ತೆ ತಿಂಡಿ ಮಾಡೋಷ್ಟೊತ್ತಿಗೆ. ಬಟ್ ಇವಾಗಲೇ ಬೇಗ ಅಂತ ಹೇಳ್ಬೋದು. ಮುಂಚೆ ನಾವೆಲ್ಲ ತಿಂಡಿ ಮಾಡೋ ಅಂಥದ್ದು ಟೆನ್ ಥರ್ಟಿ ಲೆವೆನ್ ಆಗೋಗ್ಬಿಡ್ತಾಯಿತ್ತು. Because ಏಳೋದೇ ಲೇಟಾಗಿ ಹೋಗ್ತಾಯಿತ್ತು, ಭೈರವ್ಗೂ ಲೇಟಾಗಿ ಸ್ಕೂಲ್ ಇದ್ದಿದ್ದರಿಂದ. ಬಟ್ ಈಗ ಎಷ್ಟೋ ಬೇಗ ಆಗ್ತಾಯಿದೆ ಅಂತ ಹೇಳ್ಬೋದು. ಸೊ ಮಕ್ಕಳ ಸ್ಕೂಲು ರೊಟೀನ್ ಚೇಂಜ್ ಮಾಡುತ್ತೆ ಪೇರೆಂಟ್ಸ್ ಲೈಫ್ನ ಅಂತಲೇ ಹೇಳ್ಬೋದು. ಇನ್ನು ಭೈರವೆಲ್ಲ ಸ್ಕೂಲ್ಗೆ ಹೋಗಿದ್ದಾಗಿದೆ. ಇವಾಗ ನನ್ನ ಪುಟಾಣಿ ಕಂದಾಗೆ ಆಯಿಲ್ ಮಸಾಜ್ ಮಾಡೋ ಟೈಮ್. ಈ ಒಂದು ಟೈಮ್ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ. ಒಂದು ರೀತಿ ಪೀಸ್ಫುಲ್ ಆಗಿರುತ್ತೆ. ಬ್ರೇಕ್ಫಾಸ್ಟ್ ಎಲ್ಲ ರೆಡಿಯಾಗಿರುತ್ತೆ. ಮನೆ ಕೂಡ ಹೆಲ್ಪರ್ ಬಂದು ಎಲ್ಲ ಕ್ಲೀನ್ ಮಾಡಿ ಹೋಗಿರ್ತಾರೆ. ಯೂಶ್ವಲಿ ಈ ಒಂದು ಟೈಮಿಗೆ ಬರ್ತಾರೆ, ಇಲ್ಲ ಮುಂಚೆನೇ ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಹೋಗ್ತಾರೆ. ಸೊ ಮನೆ ಎಲ್ಲ ಕ್ಲೀನಾಗಿರುತ್ತೆ. ಆಲ್ಮೋಸ್ಟ್ ನಾನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಟೈಮ್ ತೊಗೊಂಡು ಪಾಪುಗೆ ಮಸಾಜ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತೀನಿ. ಇನ್ನು ಪಾಪುಗೂ ಕೂಡ ಆಯಿಲ್ ಮಸಾಜ್ ಮಾಡಿಸ್ಕೊಳ್ಳೋದು, ಸ್ನಾನ ಮಾಡಿಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಅವನಿಗೂ ಕೂಡ ತುಂಬ ಎಂಜಾಯ್ ಮಾಡ್ತಾನೆ ಸ್ನಾನ ಮಾಡಿಸ್ಕೊಳ್ಳೋದು. ಬಟ್ ಭೈರವ್ ಟೈಮ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು ನಮಗೆ. ಅವ್ನು ಎಷ್ಟು ಸ್ನಾನ ಮಾಡಿಸ್ಕೊಳ್ತಾನೆ ಇರ್ತಾ ಇರಲಿಲ್ಲ, ಎಣ್ಣೆನೂ ಹಚ್ಚಿಸ್ಕೊತಾ ಇರಲಿಲ್ಲ.
What's the sound? ಎಲ್ಲಿ ಬರ್ತಾ ಇದೆ ಸೌಂಡು? ಎಲ್ಲಿ ಬರ್ತಾ ಇದೆ ಕೃಷ್ಣ? ಗಿಲಿ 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 ಗಿಲಿ.
ಇನ್ನು ಪಾಪುಗೆ ಕೆಲವೊಂದು ಸತಿ ಕಾಲ ಮೇಲೆ ಹಾಕ್ಕೊಂಡು ಎಣ್ಣೆನ ಹಾಕಿ ಮಸಾಜ್ ಮಾಡ್ತೀನಿ. ಕೆಲವೊಂದು ಸತಿ ಈ ರೀತಿ ಬೆಡ್ ಸ್ಪ್ರೆಡ್ ಮೇಲೇ ರಬ್ಬರ್ ಶೀಟ್ನ ಹಾಕ್ಕೊಂಡು ಅದರಲ್ಲೇ ಮಸಾಜ್ ಮಾಡ್ತೀನಿ. ಸೊ ಯಾವಾಗ ಏನು ಕಂಫರ್ಟಬಲ್ ಅನಿಸುತ್ತೋ ಅದು. ಯೂಶ್ವಲಿ ಬೆಡ್ ಮೇಲೆ ಹಾಕಿ ಮಾಡಿಬಿಟ್ರೆ ಅವ್ನು ಆರಾಮಾಗಿ ಕೈ ಕಾಲು ಆಡಿಸ್ಕೊಂಡು ಮಲ್ಕೊಂಡಿರ್ತಾನೆ.
ಕೃಷ್ಣ ನನ್ನ ಮುದ್ದು ಪಾದ. ಓನಪ್ಪ, ಯಾರಪ್ಪ? Kick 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 me kick me tick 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 tick.
ಮುದ್ದು ಕೃಷ್ಣ ಪಾದ ಇದು, ಕೃಷ್ಣ ಪಾದ.
ಇನ್ನು ಹಚ್ಚಿ ಒಂದು ಐದು ಹತ್ತು ನಿಮಿಷ ಬೇಕಾಗುತ್ತೆ. ಸೊ ಅಷ್ಟೊತ್ತಿಗೆ ನಾನು ಒಂದು ಸ್ನಾನ ಮಾಡ್ಕೊಂಡು ಕರ್ಕೊಂಡು ಬಂದಾದಮೇಲೆ ಡ್ರೆಸ್ ಏನು ಬೇಕು ಮತ್ತು ಅವನಿಗೆ ಒರೆಸೋವಂಥ ಟವಲು ಇದನ್ನೆಲ್ಲ ತೆಗೆದಿಟ್ಬಿಟ್ಟು ಹೋಗ್ಬಿಡ್ತೀನಿ. ಸೊ that ಬಂದ ತಕ್ಷಣ ಅವನಿಗೆ ಹಚ್ಚಲಿಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಸ್ನಾನ ಮಾಡ್ಕೊಂಡು ಬಂದು ಅವನಿಗೂ ಚಳಿ ಆಗೋದು ಬೇಡ ಅಂತ ಹೇಳಿ ಎಲ್ಲ ಡ್ರೆಸ್ಸು, ಹಚ್ಚುವಂಥ cream, with vitamin D three ಡ್ರಾಪ್ಸ್ಗಳು ಎಲ್ಲನೂ ತೆಗೆದಿಟ್ಕೊಂಡು ಬಿಡ್ತೀನಿ. ಸೊ that ಅವನಿಗೂ ಒಂಥರ ಬೇಗ ಬೇಗ ರೆಡಿಯಾಗಿ ಮಲಗಿಸ್ಬಿಡ್ತೀನಿ. Because ನಾನು ಬೇಗನೆ ಎದ್ದಿರ್ತಾನೆ, ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಮತ್ತು ಏಯ್ಟ್ ಓ ಕ್ಲಾಕ್ ತನಕ ಮಲಗಿರ್ತಾನೆ. ಮತ್ತು ಅದಾದಮೇಲೆ ಎದ್ದಿರ್ತಾನಲ್ಲ, ಸೊ ಹಾಗಾಗಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋ ಅಷ್ಟೊತ್ತಿಗೆಲ್ಲ ತುಂಬ ಟೈಮ್ ಹಿಡ್ದಿರುತ್ತೆ. ಸೊ ಹಾಗಾಗಿ ಅವನಿಗೆ ಸ್ನಾನ ಮಾಡಿಸಿದ ತಕ್ಷಣ ಮಲಗಿಸ್ಬಿಡ್ತೀನಿ. ಇನ್ನು ಪಾಪು ಕೂಡ ಮಲ್ಕೊಂಡ. ಆ್ಯಂಡ್ ಝೆಪ್ಟೋನಲ್ಲಿ ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದ್ದೆ. ಗೋಧಿ ಹಿಟ್ಟೆಲ್ಲ ಖಾಲಿ ಆಗೋಗ್ಬಿಟ್ಟಿತ್ತು. ಸರಿ ಆಯಿತು, ಭೈರವ್ ನಾಳೆ ಪೂರಿ ಬೇಕು ಅಂತ ಬೇರೆ ಕೇಳಿದ್ದ. ಸೊ ಹಾಗಾಗಿ ಗೋಧಿ ಹಿಟ್ಟು, ಕಲ್ಲಂಗಡಿ ಹಣ್ಣು, ಅದ್ರ ಜೊತೆಗೆ ಮೊಟ್ಟೆ ಕೂಡ ಖಾಲಿಯಾಗೋಗ್ಬಿಟ್ಟಿತ್ತು. ಎರಡು ಮೊಟ್ಟೆ ಇತ್ತು, ನಮ್ಮನೆಯವರಿಗೆ ಊಟಕ್ಕೆ ಹಾಕ್ಕೊಟ್ಟೆ. ಅವ್ರು ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋದರು. ಸರಿ ಭೈರವ್ ನನಗೂ ಬೇಕು ಆಮ್ಲೆಟ್ ಅಂತ ಅಂದ. ಸರಿ ಆಯಿತು, ಇನ್ನು ಹೋಗ್ತಾರೋ ಬದಲು ಆರ್ಡರ್ ಮಾಡಿಬಿಡೋಣ, ಹೇಗೂ ಗೋಧಿ ಹಿಟ್ಟು ಆರ್ಡ್ರ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಎಗ್ ಕೂಡ ಆರ್ಡರ್ ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು. ನಾನು ಎಲ್ಲೋ ಒಡೆದೋಗಿರುತ್ತೇನೋ ಅಂತ ಅಂದ್ಕೊಂಡೆ, ಬಟ್ ಆದರೆ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದರು. ಖುಷಿ ಆಯಿತು. ಸ್ಟೋರ್ ಮಾಡೋದಕ್ಕೆ ನಮಗೂ ಈಸಿ ಆಗುತ್ತೆ. ಕೆಲವೊಂದು ಸತಿ ಫ್ರಿಜ್ಜಲ್ಲಿ ಜಾಗ ಸಾಲಿಲ್ಲ ಅಂದ್ರೂ ಈ ರೀತಿ ಟ್ರೇನಲ್ಲಿ ಇಟ್ಕೊಳ್ಬೋದು. ಬ್ಲಿಂಕಿಟ್ಟು ಝೆಪ್ಟೋ ಎಲ್ಲ ಒಂದು ರೀತಿ ಟೈಮ್ ಸೇವರ್ ಅಂತ ಅನ್ನಿಸ್ತಾ ಇದೆ. ನಾನು ಕೆಲವೊಂದು ಸತಿ ಝೆಪ್ಟೋ ಮಾಡ್ತೀನಿ, ಕೆಲವೊಂದು ಸತಿ ಬ್ಲಿಂಕಿಟ್ ಮಾಡ್ತೀನಿ. ತುಂಬ ಬೇಗ ಸರ್ವಿಸ್ ಕೊಡ್ತಾರೆ. ಮತ್ತು ಆಲ್ಮೋಸ್ಟ್ ಒನ್ ಮಂತಿಂದ ಅವ್ರ ಸರ್ವಿಸ್ ತೊಗೋತಾ ಇದ್ದೀನಿ. ಅದಕ್ಕೆ ಮುಂಚೆ ನಾವೇ ಹೋಗಿ ತೊಗೊಂಡು ಬರ್ತಾಯಿದ್ವಿ. ಮತ್ತು ನಮ್ಮನೆಯವ್ರು ಭೈರವನ ಸ್ಕೂಲಿಂದ ಕರ್ಕೊಂಡು ಬರಬೇಕಾದಾಗ ತೊಗೊಂಡು ಬರ್ತಾಯಿದ್ರು. ಬಟ್ ಈಗಂತೂ ಇದಕ್ಕೆ ರೂಢಿಯಾಗಿಬಿಟ್ಟು ಆಚೆ ಕಡೆ ಹೋಗೋಕ್ಕೆ ಮನಸ್ಸಾಗಲ್ಲ ಈ ಬಿಸಿಲಲ್ಲಿ. ಸೊ ತಂದು ಕೊಡ್ತಾರೆ ಅಂತ ಹೇಳಿ ಆರ್ಡರ್ ಮಾಡಿಬಿಟ್ರೆ ಎಲ್ಲ ಬರುತ್ತೆ. ಆ್ಯಂಡ್ ಭೈರವ್ಗೂ ಆಮ್ಲೆಟ್ ಇಷ್ಟ ಆಯಿತು ಅಂತ ಹೇಳಿ ಎರಡು ಮೊಟ್ಟೆ ಹಾಕಿ ಒಂದು ಸ್ವಲ್ಪ ಉಪ್ಪು, ಅದ್ರ ಜೊತೆಗೆ ಖಾರದ ಪುಡಿ And ಕೆಲವೊಂದು ಸತಿ Sauce ಬೇಕು ಅಂತ ಹೇಳ್ತಾರೆ.
Your omelette is ready, boss. Get up.
ಸೊ ಹಾಗಾಗಿ ಸಾಸ್ ಜೊತೆಗೆ ಆಮ್ಲೆಟ್ನ ತಿನ್ನಿಸ್ತಾ ಇದ್ದೀನಿ.
Here it is. Let's have. How's it?
Super.
You like it?
ಇನ್ನು ಭೈರವ್ಗೂ ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇದಾಗಿತ್ತು ನನ್ನ morning to afternoon routine. I hope ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ.